ಹಾಯ್ ಫ್ರೆಂಡ್ಸ್, ಎಲ್ಲವಕ್ಕೂ ನಮಸ್ಕಾರ. ಎಲ್ಲವೂ ಎಂತ ಮಾಡ್ತಿದ್ದೆ? ನಿಂಗೋಕೆಲ್ಲವಕ್ಕೂ ಹಳ್ಳಿ ಜೀವನ ಶೈಲಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋಗಳೆಲ್ಲ ನಿಂಗೋಕೆ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಂಗಳ ಪ್ರೀತಿ ಪ್ರೋತ್ಸಾಹವನ್ನು ಕೊಡ್ಲಕ್ಕು. ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹೆಚ್ಚು ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದೇ ನೋಡ್ತಾ ಇದ್ದಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಂಗೋಕೆ ಯಾವ್ದಾದ್ರು ಮಾತು ಅರ್ಥ ಆಜಿಲ್ಲ, ಹವ್ಯಕ ಭಾಷೆ ಯಾವುದಾದ್ರೂ ನಿಂಗೋಕೆ ಅರ್ಥ ಆಜಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ನಲ್ಲಿ ಕೇಳಿ, ನಿಂಗೋಕೆ ತಿಳಿಸ್ಕೊಡುವ. ಇವತ್ತು ಗಣಪತಿಯ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಬಲು ಪ್ರಯತ್ನ ಮಾಡುವ ಅನ್ನಿಸ್ತು ನನಗೆ. ಹಂಗಾಯ್ಕೊಂಡು ನಾವು ಬರೀ ಗಣಪತಿ ಫೋಟೋ ಹಾಕೋದೆಂತಕ್ಕೆ, ಗಣಪತಿ ಬಗ್ಗೆ ನಮಗೆ ತಿಳಿದಂಥ ಸಣ್ಣ ಪುಟ್ಟ ಒಂದಿಷ್ಟು ಇದನ್ನು ತಿಳಿವ ಹೇಳ್ಕೊಂಡು ಅನಿಸಿತ್ತು. ಗಣೇಶನ ರೂಪ ಎಲ್ಲವಕ್ಕೂ ಗೊತ್ತಿದ್ದು, ಆನೆ ಮುಖ, ಗಜವದನ, ದೊಡ್ಡ ಕಿವಿ, ಶೂರ್ಪಕರ್ಣ, ದೊಡ್ಡ ಹೊಟ್ಟೆ, ಲಂಬೋದರ, ಮೂರು ಕೈಗಳಲ್ಲಿ ಪಾಶ, ಅಂಕುಶ, ಮೋದಕ, ನಾಲ್ಕನೇ ಕೈಯಲ್ಲಿ ಭಕ್ತನಿಗೆ ಹೆದರಬೇಡ ಹೇಳುವಂಥ ಅಭಯವನ್ನು ಸೂಚಿಸ್ತು. ಚತುರ್ಭುಜ, ಕೆಂಪು ಬಣ್ಣದ ಸುಂದರ ಹೃದಯ ಇದೇ ಇವನ ಆಕೃತಿ ಆಗಿರ್ತು ಅಲ್ದಾ. ಇಲಿ ಇವನ ವಾಹನ, ಅದಕ್ಕಾಗಲೇ ಗಣಪತಿ ಕೆಳಬದಿ ಇಲಿ ಇರ್ತ ಹೌದಾ. ಗಣಪತಿಯನ್ನು ಪಾರ್ವತಿ ತನ್ನ ಮೈಯಿನ ಮಣ್ಣಿಂದ ಮಾಡಿದ್ದಡ ಹೇಳೋದೊಂದು ಕತೆ ಇದ್ದು, ನಿಮಗೆಲ್ಲ ಗೊತ್ತಿದ್ದಿಕ್ಕು ಅಲ್ದಾ. ಗಣೇಶನ ಹಬ್ಬನ ಅದಕ್ಕಾಗಿ ಮಣ್ಣಿನಿಂದ ಮಾಡಿದ ಗಣಪತಿಯನ್ನು ಪೂಜೆ ಮಾಡ್ತಾ, ಅದಕ್ಕಾಗಿ ಈ ಗಣಪತಿಗೂ ಮತ್ತು ಮಣ್ಣಿಗೂ ಸಂಬಂಧ ಇದ್ದು ಹೇಳಿ ಹೇಳ್ತಾ. ಗಜಮುಖ ಅಂದರೆ ಗಣಪತಿಯ ದೊಡ್ಡ ತಲೆ ಮತ್ತು ಅವನು ಮಹಾಬುದ್ಧಿಶಾಲಿ, ಅಂದರೆ ರಾಶಿ ಬುದ್ಧಿ ಇದ್ದಾಡ ಅವಂಗೆ ತೋರಿಸ್ತಾಡ. ಆನಂತರ ಆನೆ ಜ್ಞಾನಶಕ್ತಿ, ಕರ್ಮಶಕ್ತಿ ಹೇಳೋದನ್ನು ಪ್ರತಿನಿಧಿಸ್ತಾಡ. ಆನೆಯ ಪ್ರಮುಖ ಅಂದರೆ ವಿಶೇಷ ಗುಣ ಅಂದರೆ ಅಂತ ಕೇಳಿದ್ರೆ ವಿವೇಕ ಮತ್ತು ನಿರಾಯಾಸತ್ವ ಹೇಳಿ ಹೇಳ್ತಾ. ಆನೆ ದೊಡ್ಡ ತಲೆ ಇರ್ತಡ, ಅದರಿಂದ ಅದರ ಮತ್ತು ಅದರ ವಿವೇಕ ಅಂದರೆ ಬುದ್ಧಿ ಮತ್ತು ಜ್ಞಾನ ಅಂದರೆ ತಿಳುವಳಿಕೆಯನ್ನು ಸೂಚಿಸ್ತಾಡ. ಆನೆಗಳ ಸುತ್ತಮುತ್ತ ಯಾವ ತಡೆನೂ ಇರ್ತಿಲ್ಲ ಹೇಳ್ಕೊಂಡು ಹೇಳ್ತಾವ. ಅವಂಗೆ ದೊಡ್ಡ ಕಿವಿ ಇದ್ದಾಡ, ಅದರಿಂದ ಅವ ಭಕ್ತರ ಪ್ರಾರ್ಥನೆ ಮಾಡೋದನ್ನು ಗಮನ ಇಟ್ಟು ಕೇಳ್ತನಾಡ. ಯಾವಾಗಲೂ ಅವನ ಸೊಂಡ್ಲು, ಆನೆ ಸೊಂಡ್ಲಲ್ಲಿ ಹಂಗಾಯ್ಕೊಂಡು ಯಾವಾಗೂ ಆಡ್ತಾ ಇರ್ತು, ಅಂದರೆ ಯಾವಾಗಲೂ ಕ್ರಿಯಾಶೀಲ ಅಂದರೆ ಕೆಲಸ ಮಾಡ್ತಿರುವ ತಿಳಿಸ್ತಾಡ. ಏಕದಂತ ಅಂದರೆ ಒಂದೇ ಮಸ್ ಮನಸ್ಸಿನಿಂದವ ಕೆಲಸ ಮಾಡೋ ಹೇಳಿ ತಿಳಿಸ್ತಾಡ. ನನ್ನ ವೀಡಿಯೋ ಸುಮಾರು ಮುಂದೆ ಹೋತು, ಹಂಗಾಯ್ಕೊಂಡು ನನ್ನ ವಾಯ್ಸ್ ಓವರ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು. ಹಂಗಾಯ್ಕೊಂಡು ನಾನು ವಾಯ್ಸ್ ಓವರನ್ನು ಸ್ವಲ್ಪ ವಿಷಯ ಬದಲಾವಣೆ ಮಾಡ್ತಾಯಿದ್ದೆ. ಇದು ಸಿರ್ಸಿಲಿ ಮೋಡ ಕವಿದಂಥ ಒಂದು ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಲೈಟಿಂಗ್ಸ್ ಮಧ್ಯದಲ್ಲಿ ಅಲ್ಲಲ್ಲಿ ಅಂಗಡಿನ ಸಿರ್ಸಿಲಿ ಇದನ್ನ ಎಲ್ಲೋ ಇದನ್ನ ಹೇಳುವಂಥ ಒಂದು ಫೀಲೆಲ್ಲ ಕೊಟ್ಟಿತ್ತು. ಸಖತ್ ಇಷ್ಟ ಆಯ್ತು ನನಗೆ ಈ ವೆದರ್ ಮತ್ತು ಆ ಒಂದು ಕಾರ್ ಮೋಡ ಹಾಕಿತ್ತು.
ಸುಳ್ಳು ಹೇಳಾಗ.
ಆಗಿತ್ತು.
ಯಾವುದು ಕಂಟಿನ್ಯೂಟಿ ವಿಡಿಯೋ ಅಲ್ಲ, ಎಲ್ಲದು ಸರದಿ ಸರದಿ ಸೇರಿಸ್ಕೊಂಡು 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 ವಿಡಿಯೋ. ನಾವು ಹಿಂದೆ ಒಂದಿಷ್ಟು ವಿಡಿಯೋ ನೋಡೋಣ. ಅಂದರೆ ನಾವೆಲ್ಲ ನಿಂಗೆ ನೋಡಿದ್ದ ನಾನಷ್ಟು ಗಣಪತಿ ನಡೆಸುವಂಥ ಒಂದು ವಿಸರ್ಜನೆ ಹೇಳುವಂಥ ಒಂದು ಭಕ್ತಿದಾಯಕವಾದ ವಾತಾವರಣ, ಅದರಾಗೆ ಈಗಿನ ಒಂದು ಸಿಚುವೇಶನಲ್ಲಿ ಡಿ ಜೆ ಮತ್ತೊಂದು ಮಗದೊಂದು ಈ ರೀತಿ ಇದ್ದ ವಾತಾವರಣ, ಗಣಪತಿ ವಿಸರ್ಜನೆ ಮಾಡ್ತಿದ್ರೆ ಅಲ್ಲೊಂಥರ ಭಕ್ತಿ ಗಣಪತಿ ನೋಡ್ಲಿಕ್ಕೆ ಹತ್ತು, ಪೂಜೆ ಮಾಡ್ಕೊಳ್ಳೋದಕ್ಕೆ ಆ ಒಂದು ಭಕ್ತಿ ಯಾರಲ್ಲೂ ಕಾಣ್ತಿಲ್ಲ. ಯಾರೂ ಒಂಥರ ಕುಣಿತ ಹೊರತದೆ, ಆ ಥರ ಕಾಣ್ತಿತ್ತು. ಅದು ಕುಣಿಯೋದೊಂದೇ ಕಾಣಿಸ್ತಿತ್ತು. ಸುಮಾರು ಸಲ ನಾನು ಇಷ್ಟು ವರ್ಷ ಆದರೂ ಗಣಪತಿ ವಿಸರ್ಜನೆ ನಾನು ಕರೆಕ್ಟಾಗಿ ನೋಡೋದೇ ಇಲ್ಲ. ನಾನು ಸಿರಸಿ ಗಣಪತಿ ನೋಡೋಕೆ ಹೋದಾಗ ಬರ್ತಾ ಒಂದು ಎರಡು ಮೂರು ಗಣಪತಿ ವಿಸರ್ಜನೆ ನೋಡಿದೆ. ಯಾರೂ ಕೂಡ ಭಕ್ತಿಯಿಂದ ವಿಸರ್ಜನೆ ಮಾಡ್ತಿದ್ರು ಮತ್ತೊಂದು ಎಲ್ಲ ಮಳ್ಳಿದ್ದು ಕುಣಿಯೋರ್ ಹೊಗೆ ಇತ್ತು. ನನಗನ್ಸಿದ್ದು ದಯವಿಟ್ಟು ಹಾಗೆ ಮಾಡಬೇಡಿ. ಗಣಪತಿ ವಿಸರ್ಜನೆ ದಿನ ಪುಣ್ಯದ ಕೆಲಸ ಭಕ್ತಿ ಮತ್ತು ಡಿ ಜೆ ಸೌಂಡ ಮತ್ತೊಂದು ಮುಂದುವರ್ಷ ಮಾಡಿ ಅಭಿವೃದ್ಧಿ ತಿಳ್ಕೊಂಡು.
ಗಟ್ಟಿ ಹಿಡ್ಕ ಚಿನ್ನಿ, ಹಿಡ್ಕ ಹಿಡ್ಕ.
ಇದು ಸಿರ್ಸಿಲಿ ಒಂದು ವಿಷ್ಣು ಮಠ ಇದ್ದಲ್ಲಿ ಅದರ ಎದುರಿದ್ದ ದೇವಸ್ಥಾನ. ಎಂಥ ಅದ್ಭುತವಾಗಿದ್ದು ದೇವಸ್ಥಾನ ನೋಡ್ತಿದ್ರೆ ಆ ಪ್ರಶಾಂತತೆ, ಆ ಒಂದು ದೇವಸ್ಥಾನ. ನಾನು ಸತ್ಯವಾಗ್ಲೂ ಇಷ್ಟು ವರ್ಷದಲ್ಲಿ ಸಿರ್ಸಿಲೂ ಒಂದು ಇಂಥ ಅದ್ಭುತ ದೇವಸ್ಥಾನ ಉಂಟು ಗೊತ್ತಿದ್ದಿತ್ತು. ಆ ಕೆತ್ತನೆ ಆಗಿರಲಿ, ಆ ವಿಶಾಲವಾದ ವಾತಾವರಣ, ವಿಶಾಲವಾದ ಪ್ರದೇಶ,
ನಾಳೆ ನಾಳೆ ಕಡೆ ಹೋಗ್ತೇವಂತ.
ಇಲ್ಲಿ ಮಕ್ಕಳೆಲ್ಲ ಪ್ರದರ್ಶನ ಕೊಟ್ಟಿದ್ದು ಸ್ವಲ್ಪ ಇಂಥ ಕಾಂಪಿಟೇಷನ್ ಇದಿತ್ತು ಅಂತ ಗೊತ್ತಿತ್ತು.
ನೋಡು, ಒಳ್ಳೆ ಮಣ್ಣಿಂದು.
ಗಣಪತಿ ಮಾಡಿದ್ದು ನೋಡಿ, ಎಷ್ಟು ಚಂದ ಮಾಡಿದ್ರು. ಗಣಪತಿ ಸಣ್ಣ ಸಣ್ಣ ಗಣಪತಿ, ಆದರೆ ನೋಡೋಕೆ ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲ ಮಕ್ಕಳಿಗೆ ಈ ಒಂದು ಸಮಯದಲ್ಲಿ ಧನ್ಯವಾದ ಹೇಳ್ತೀನಿ. ಇದು ವಿಷ್ಣು ಮಠದ ಗಣಪತಿ ಅದ್ಭುತವಾಗಿ ಮಾಡಿದ್ರು. ಸ್ವಲ್ಪ ದೂರಿಂದ ವಿಡಿಯೋ ಮಾಡಲು ಅವಕಾಶ ಇದ್ದಿತ್ತು, ಹತ್ತಿರಕ್ಕೆ ಅವಕಾಶ ಇದ್ದಿತ್ತಿಲ್ಲ. ದೂರಿಂದ ವಿಡಿಯೋ ಮಾಡಿದ್ದಕ್ಕೆ ಅಷ್ಟು ಚಂದ ಕಾಣ್ತಾ ಇಲ್ಲ, ಬಟ್ ಅದ್ಭುತವಾಗಿ ಮಾಡಿದ್ರು. ಮೊನ್ನೆ ನೋಡಿದಂಥ ಒಂದಿಷ್ಟು ಗಣಪತಿಗಳಲ್ಲಿ ವಿಷ್ಣು ಮಠದ ಗಣಪತಿ ಒಂದು, ಮಾರಿಗುಡಿ ಗಣಪತಿ ಒಂದು, ಮತ್ತೊಂದು ಶಿವಾಜಿ ಚೌಕದ ಗಣಪತಿ. ಮೂರು ಗಣಪತಿ ನನಗೆ ಅಷ್ಟು ಚಂದ ಕಂಡಿತ್ತು. ಇದು ನಂಗೆ ಮಾರಿಗುಡಿಗೆ ಹೋಗಿದ್ದೆ, ಶಿರಸಿಯ ಮಾರಿಕಾಂಬ ದೇವಸ್ಥಾನ. ಮಾರಿಗುಡಿ ಅಂದರೆ ಶಿರಸಿಯ ಮಾರಿಕಾಂಬ ದೇವಸ್ಥಾನ. ಅದ್ಭುತ ವಿಶಾಲವಾದ ಪ್ರದೇಶ, ವಿಶಾಲವಾದ ಜನರ ಲಕ್ಷ ಲಕ್ಷ ಭಕ್ತಾದಿಗಳನ್ನು ಹೊಂದಿದಂಥ ಒಂದು ದೇವಸ್ಥಾನ ನಮ್ಮ ಶಿರಸಿಲಿದ್ದು ನಮ್ಮ ಹೆಮ್ಮೆ. ಶ ಕರ್ನಾಟಕದ ಒಂದು ಅತಿ ದೊಡ್ಡ ಜಾತ್ರೆ ಮೂರು ವರ್ಷಕ್ಕೊಂದ್ಸಲ ಇಲ್ಲಿ ನಡೀತು. ಖುಷಿ ಪಡ್ಲಕ್ಕ ನಾವು ಒಂದು ಇಂಥ ಒಂದು ಕ್ಷೇತ್ರದಲ್ಲಿ ಇದ್ವಲ್ಲಿ, ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ.
ಬಾ
ಇದು ಮಾರಿಗುಡಿಯ ಗಣಪತಿ ಎಂಥ ಮಸ್ತ್ ಮಾಡಿದ್ದ ಅಲ್ದ, ಅರಮನೆ ಹೇಳೇ ಫೀಲ್ ಅಪ್ಪಂಗಿತ್ತು.
ಎಂತು ಹೋಪ ನಡಿ.
ಇದು ಕ್ಲಿಪ್ಪಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ನಾ ಎಂಟ್ರೆನ್ಸ್ ಕೊಡ್ತಿದ್ದಿದ್ದು, ಎಂಟ್ರೆನ್ಸ್ ಒಳಗೆ ಹೋಗ್ತಾ ಇದ್ದಿದ್ದು ನಂಗೆ ಹಾಗೆ ಗಣಪತಿ ನೋಡಿದ್ದೆಲ್ಲ ಸ್ವಲ್ಪ ಹಿಂದೆ ಮುಂದೆ ಆಜು. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರು ಬೇಜಾರು ಮಾಡಬೇಡಿ.
ಶಿರಸಿಲಿ ಗಣಪತಿ ನೋಡೋದೇ ಭಾಳ ಕಾಲ ಇತ್ತು. ಅದ್ಭುತ ಗಣಪತಿಗಳನ್ನು ನಾನು ನೋಡ್ಕೊ ಬಂದೆ, ನನಗೆ ಖುಷಿ ಆಯ್ತು. ಮಾರಿಗುಡಿ ಗಣಪತಿ ಅಂತೂ ಸಖತ್ ಮಾಡಿದ, ಹತ್ತು ಹನ್ನೆರಡು ಫೂಟಿನ ಗಣಪತಿ ಅನ್ನಿಸ್ತು. ದೊಡ್ಡದಾಗಿದ್ದು ಅಲ್ಲಿ ವಾತಾವರಣ, ಆ ಲೈಟಿಂಗ್ಸು ಅರಮನೆ ಥರ ಫೀಲ್ ಕೊಡ್ತಪ್ಪ, ಅಷ್ಟು ಚಂದ ಮಾಡಿದ್ದ. Thank you ಎಲ್ಲ ಕಮಿಟಿಯ ಎಲ್ಲ ಈ ಒಂದು ಇದಕ್ಕೆ ಸ್ಪಾನ್ಸರ್ಸ್ಗಳಿದ್ದವಕ್ಕೂ ಈ ಒಂದು ವಿಡಿಯೋದ ಮೂಲಕ ಧನ್ಯವಾದ ನನ್ನ ಪರವಾಗಿ ತಿಳಿಸ್ತಾ ಇದ್ದೆ. ಇದೆಲ್ಲ ಹೀಗೆ ಟೈಮ್ ಪಾಸಿಗೆ ತಗೊಂಡು ಕ್ಲಿಪ್ಪಿಂಗ್ಸ್ ಎಲ್ಲ ಹೇಳಕ್ಕೂ ನೋಡಿ ಎಷ್ಟು ಚಂದ ಮಾಡಿದ್ದ ಅಲ್ದ. ನೋಡಿ ನೋಡಿ ಎಂಥ ಹಳೆಯ ಕಾಲದ ಕೆತ್ತನೆ ಥರ ಅನ್ನಿಸ್ತು. ಆದರೆ ಕೆತ್ತನೆ ಖಂಡಿತ ಅಲ್ಲ, ಆದರೆ ಅಷ್ಟು ಚಂದ ಕಾಣಿಸ್ತು. ಎಷ್ಟು ಮಸ್ತ್ ಕುಂತಿದ್ದ ಅಲ್ದ ನಮ್ಮ ಗಣೇಶ. ಆಹಾ, ನೋಡಿ ನೋಡಿ, ಇದು ನೋಡಲೇ ಎರಡು ಕಣ್ಣು ಸಾಕಾಗ್ತಿಲ್ಲ ಅನ್ನಿಸ್ತು, ಅಷ್ಟು ಚಂದ ಕಾಣ್ತಿದ್ದು ಅಲ್ದ. ಅದೆಲ್ಲ ನಮ್ಮ ಮಾರಿಗುಡಿಯ ದೇವಸ್ಥಾನಗಳು, ಎಣ್ಣೆ ಮಾರುತಿ ದೇವಸ್ಥಾನ, ಗಣಪತಿ ದೇವಸ್ಥಾನ, ಎಲ್ಲ ವಿಧ ವಿಧವಾದ ದೇವಸ್ಥಾನಗಳಿದ್ದಲ್ಲಿ ಹೋದಾಗ ಎಲ್ಲ ಕಡೆಗೂ ಒಂದೊಂದು ಭೇಟಿ ಕೊಟ್ಟು ದರ್ಶನ ಪಡೆದು ನಮಸ್ಕಾರ ಮಾಡೋದನ್ನು ನಮ್ಮ ಪದ್ಧತಿಯಲ್ಲಿ. ಹಂಗಾಯ್ಕೊಂಡು ಅಲ್ಲಿದ್ದ ಅಷ್ಟೂ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕ್ಕಿಯ, ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಹೋಗಿ, ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಬಂದೆ, ಖುಷಿ ಆಯ್ತು. ಈ ಹೊರಗಡೆಯಿಂದ ನೋಡಲೇ ಖುಷಿ ಕಾಣ್ತು, ಮುಂದೆ ಒಳಗೆ ಹೋಗವ ಬಿಡ್ದ, ಇಲ್ಲೇ ನೋಡ್ಕೊತ ನಿಂತು ಬಿಡುವ ಅನ್ನಿಸ್ತು. ಅಂಥ ಚಂದ ಲೈಟಿಂಗ್ಸು, ಅಷ್ಟು ಮಸ್ತ್ ಡೆಕೋರೇಷನ್ ಮಾಡಿದ್ದ, ಅದ್ಭುತ. ನನ್ನ ಪ್ರಕಾರದಲ್ಲಿ ಈ ಸಲದ ಮಾರಿಗುಡಿಯ ಗಣೇಶ ಅದ್ಭುತವಾಗಿದ್ದು ಅನ್ನಿಸ್ತು ಸಿರ್ಸಿಲಿ. ನಿಂಗೋಕೆಲ್ಲವಕ್ಕೂ ಹೆಂಗೆ ಅನಿಸಿದ್ದು ಮತ್ತು ಎಷ್ಟು ಗಣಪತಿ ನೋಡಿದ್ದಿ ಮತ್ತು ಯಾವ್ದು ಚೆನ್ನಾಗಿದ್ದು ತಿಳಿಸಿ.
ನಂಗೆ ಎಲ್ಲ ಗಣಪತಿ ಇಷ್ಟ.
ಹ್ಞೂ.
ಸ್ವಲ್ಪ ಸ್ವಲ್ಪ ಅವೇ ಇಷ್ಟ.
ಹ್ಞೂ
ಇದು ಹೆಂಗೆ ಪ್ರೈಸು?
ಇನ್ನೂ ರಾಶಿ ತಿಳಿದವೆಲ್ಲವೂ ನಿಂಗೆ ಇದ್ರಿ ಇಲ್ಲೇ ಹೇಳಲ್ಲ. ಆದರೂ ನಾನು ವಿಡಿಯೋದಲ್ಲಿ ಎಷ್ಟು ವಿಷಯಗಳನ್ನು ಶೇರ್ ಮಾಡಲು ಸಾಧ್ಯನೋ ಅಷ್ಟು ವಿಷಯ ಶೇರ್ ಮಾಡಲು ಪ್ರಯತ್ನ ಪಟ್ಟಿದ್ದೆ. ನಿಂಗೆ ತಿಳಿದಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚೆಚ್ಚು ವಿಷಯಗಳನ್ನು ನನಗೂ ತಿಳಿಸ್ಕೊಡಿ, ನನ್ನ ವಿಡಿಯೋ ಅಂತ ನೋಡುವಂಥ ಎಲ್ಲರಿಗೂ ತಿಳಿಸ್ಕೊಡಿ. ಗಣೇಶನ ದೊಡ್ಡ ಹೊಟ್ಟಿದ್ದಲ್ಲಿ ಅದು ಔದಾರ್ಯ ಮತ್ತು ಸಂಪೂರ್ಣ ಸ್ವೀಕಾರ, ಅಂದರೆ ಎಲ್ಲದನ್ನೂ ಸ್ವೀಕರಿಸುವಂಥದ್ದನ್ನು ತೋರಿಸ್ಕೊಡ್ತಾಳೆ. ಗಣೇಶನ ಹೊಟ್ಟೆಲಿ ಇಡೀ ಬ್ರಹ್ಮಾಂಡನೇ ಅಡಗಿದ್ದು ಹೇಳುವಂಥ ಅರ್ಥ ಕೊಡ್ತಾಳೆ. ಹಂಗಾಯ್ಕೊಂಡು ಗಣೇಶನ ಮೇಲ್ಮುಖವಾಗಿದ್ದ ಕೈ ಅಭಯ ಹಸ್ತದ ಸಂಕೇತ ಅಂತ ಹೇಳ್ತಾರೆ. ಅಂದರೆ ಹೆದರದಿರು, ನಾನು ನಿನ್ನ ಜೊತೆಗಿದ್ದೆ ಹೇಳುವಂಥದ್ದು ಹೇಳ್ತಾರೆ. ಅನಂತರ ಗಣೇಶ ಅಷ್ಟು ಸಣ್ಣ ಎಲೆ ಮೇಲೆ ಎಂತ ಕುತ್ಕೊಂಡು ಸಂಚಾರ ಮಾಡ್ತಾ ಅಂದ್ರೆ ತಿರುಗುತ್ತಾ ಹೇಳೋದಕ್ಕೊಂದು ಸಣ್ಣ ಲೈನು. ಕೋಪ, ಅಹಂಕಾರ ಎಲ್ಲ ಥರದ ನಂತರ ಸ್ವಾರ್ಥ ಇಂತಹ ಕೆಟ್ಟ ಗುಣಗಳ ಗುಣಗಳನ್ನು ಇಲ್ಲಿ ಸೂಚಿಸ್ತಾಳೆ.
ಅದಂತನ ಸೊ ಬರ್ದು ಹೋಗ್ಬೇಕು ಕೊಟ್ಟು.
ಈ ಕೆಟ್ಟ ಗುಣ ಗುಣಗಳನ್ನು ಗಣಪತಿ ತಡೆದಿಡ್ತಾಡ ಎಂದು ಇಲ್ಲಿ ಸವಾರಿ ಮಾಡೋದನ್ನು ತೋರಿಸ್ಕೊಡ್ತಾಳೆ. ಗಣಪತಿ ಹೆಸರು ಒಂದು ಇಪ್ಪತ್ತೊಂದು ನಾ ಹೇಳಲು ಪ್ರಯತ್ನ ಪಡ್ತೆ. ನಿಂಗೆ ಬೇರೆ ಯಾವುದಾದ್ರೂ ತಪ್ಪೋಗಿದ್ದರೆ, ಬೇರೆ ಯಾವುದಾದ್ರು ಸೇರೋದಿದ್ದರೆ, ಏನೇ ಇದ್ದರೂ ನಿಂಗೆ ತಿಳಿಸ್ಕೊಡಿ. ಸುಮುಖ, ಗ ಗಣದಿಶ, ಉಪಮುತ್ರ, ಗಜಮುಖ, ಲಂಬೋದರ, ಹರಶುನ, ಶೂರ್ಪಕರ್ಣ, ವಕ್ರತುಂಡ, ಗುಹ ಗುಹಗ್ರಜ, ಏಕದಂತ, ಹೇರಂಬ, ಚತುರ್ಹೋತ್ರ, ಸರ್ವೇಶ್ವರ, ವಿಕಾತ, ಹೇಮತುಂಡ, ವಿನಾಯಕ, ಕಪಿಲ, ವಟವೆ, ಬಾಲಚಂದ್ರ, ಸೂರ ಸೂರಗ್ರಜ ಸೂರ ಸುರಗ್ರಜ, ಸಿದ್ಧಿವಿನಾಯಕ. ಮತ್ತು ನಿಂಗೆ ತಿಳಿದಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಕೊಡಿ. ಮತ್ತು ಹೆಚ್ಚೆಚ್ಚು ಇನ್ನೂ ಬೇರೆ ವಿಡಿಯೋದಲ್ಲಿ ಹೇಳಲು ಪ್ರಯತ್ನ ಪಡ್ತೆ. ಇವತ್ತು ಅನುಕೂಲ ಆದಷ್ಟು ಹೇಳಿದ್ದೆ.